ಅರ್ಥ ಆಯ್ತಾ? ಓಕೆ ನೋಡಿ, ಫೋರ್ ಪಿ ಎಮ್ ಕ್ಲಾಸು ಸ್ಟಾರ್ಟಿಂಗಿಂದ ಸ್ಟಡಿ ಮಾಡೋಕ್ಕೆ ಹೋದರೆ ಟ್ವೆಂಟಿ ಒನ್ ಚಾಲೆಂಜ್ ಕಂಪ್ಲೀಟ್ ಮಾಡಿ ನೋಡಿ. ಹಂಗೇನಿಲ್ಲ ರೀ, ನೀವೇನು ಮಾಡಬೇಕು, ಸುಮ್ಮನೆ mental ability four P M class attend ಮಾಡಬೇಕು. ನಿಮಗೆ ಸ್ಟಾರ್ಟಿಂಗ್ ಕಷ್ಟ ಆಗೇ ಆಗುತ್ತೆ, ಹದಿನೈದು ದಿನ ಕಷ್ಟ ಆಗುತ್ತೆ. ಎಕ್ಸಾಮ್ ಕ್ಲಿಯರ್ ಮಾಡಲೇಬೇಕು, ಜಾಬ್ ಆಗಲೇಬೇಕು ಅಂತಂದರೆ ನಾ ಯಾವ್ದು ಎಮ್ ಸಿ ಕ್ಯೂ ಕ್ಲಾಸ್ ಮಾಡ್ತೀನಲ್ಲ ಅದನ್ನು ಅಟೆಂಡ್ ಮಾಡಿರಿ, ತುಂಬ ಇಂಪಾರ್ಟೆಂಟ್ ನಿಮಗೆ. ನಾಲ್ಕು ಗಂಟೆ ಕ್ಲಾಸ್ ಮಾಡ್ತೀನಿ, ಅದನ್ನು ಅಟೆಂಡ್ ಮಾಡಿ. ಐದು ಹದಿನೈದು ಅಟೆಂಡ್ ಮಾಡ್ತೀನಿ, ಅದನ್ನು ಅಟೆಂಡ್ ಮಾಡಿ. ಚಾಪ್ಟರ್ ವೈಸು ಭಾಳ ಇಂಪಾರ್ಟೆಂಟು, ಅದನ್ನು ಬೇಕಾದ್ರೆ ನೀವು ರೆಕಾರ್ಡೆಡ್ ನೋಡಿಕೊಂಡ್ರೂ ಪರವಾಗಿಲ್ಲ. But M C Q class ಭಾಳ ಇಂಪಾರ್ಟೆಂಟ್. ಎಕ್ಸಾಮಲ್ಲಿ ಕ್ವಶನ್ಸ್ಗಳು ಸಡನ್ನಾಗಿ ಬಂದರೆ ನಿಮಗೆ ಥಿಂಕ್ ಮಾಡೋ ಅಂಥದ್ದು ನಾನು ಆಲ್ರೆಡಿ ಮಾಡಿಸ್ಬಿಡ್ತೀನಿ. ನೀವು ಇದನ್ನು ಹತ್ತೇ ಸೆಕೆಂಡಲ್ಲಿ ಆನ್ಸರ್ ಮಾಡ್ಬೋದು. ಆದರೆ ಡೈಲಿ ಮಗ್ಗಿ ಬರೆದ್ರೆ ಮಾತ್ರ. ನಿಮ್ಗೇನು ಹೇಳ್ತಾ ಇದ್ದೀನಿ, ಸುಮ್ಮನೆ ಡೈಲಿ ಮಗ್ಗಿ ಬರೆದ್ರೂ ಹತ್ತರಿಂದ ಹದಿನೈದು ಮಾರ್ಕ್ಸ್ ಜಾಸ್ತಿ ಆಗುತ್ತೆ. ಇದನ್ನು ಬರೆದಿಟ್ಕೊಳ್ರಿ ಬೇಕಾದ್ರೆ. ನಾರ್ಮಲ್ ನೀವೀಗ ಒಂದು ರೇಂಜಿಗಿದ್ದೀರಿ, ಡೈಲಿ ಮಗ್ಗಿ ಬರೆದ್ರೆ ಹತ್ತರಿಂದ ಹದಿನೈದು ಮಾರ್ಕ್ಸ್ ಜಾಸ್ತಿ. ನಾನು ಬೇಕಾದ್ರೆ ಬೆಟ್ ಕಟ್ತೀನಿ ಇದನ್ನ ಮಗ್ಗಿ ಬರೆದ್ರೆ. ನೀವು ರೆಗ್ಯುಲರ್ ಸುಮ್ ಕ್ಲಾಸ್ ಅಟೆಂಡ್ ಮಾಡ್ತಾ ಹೋಗ್ರಿ. ನಿಮಗೆ ತಲೆಯಲ್ಲಿ ತುಂಬಿಸ್ತಾರೆ, ಓ ಎಜುಕ್ವಿಟಿ ಅವರು ಅವ್ರದ್ದು ಟಫ್ ಇರುತ್ತೆ ಇರುತ್ತೆ, ಹಂಗೇನಿಲ್ಲ. ಸುಮ್ ಪ್ರಾಕ್ಟೀಸ್ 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 ಮಾಡ್ತಿರ್ಬೇಕು. ಕ್ವಶನ್ ಪೇಪರ್ ಟಫ್ ಬಂದರೆ ಕಟ್ ಆಫ್ ಕಡಿಮೆ ಇರುತ್ತೆ, ಇನ್ನೂ ಖುಷಿ ಪಡ್ಬೇಕು ನೀವು ಕ್ವಶನ್ ಪೇಪರ್ ಟಫ್ ಬಂದರೆ. ರೀ ಏಯ್ತ್ ಪೇ ಕಮಿಷನ್ ರೀ, ಈಗ ನಿಮ್ಗೆ ಸ್ಯಾಲ್ರಿ ಸ್ಟಾರ್ಟಿಂಗ್ಗೆ ಅರವತ್ತು ಅರವತ್ತ ಅರವತ್ತು ಅರವ ಅರವತ್ತರ ಮೇಲೆ ಇರುತ್ತೆ ನಿಮಗೆ. ಬಿಡಕ್ಕೆ ಹೋಗ್ಬೇಡಿ, ಯಾವ ಜಾಬ್ ಸ್ಟೇಟ್ ಆಗಲಿ ಸೆಂಟ್ರಲ್ ಆಗಲಿ ಬಿಡಕ್ಕೆ ಹೋಗ್ಬೇಡಿ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇನ್ನೂ ಒಳ್ಳೇದು ನಿಮಗೆ. ಬಟ್ ನಿಮ್ಗೆ ಹೆಂಗೆ ಗೊತ್ತಾ ಸರ್, ನಾನು ನಮ್ಮ ಮನೇಲೇ ಇರಬೇಕು, ನಮ್ಮ ಊರಲ್ಲೇ ಇರಬೇಕು, ನಮ್ಮ ಡಿಸ್ಟಿಕಲ್ಲೇ ಇರಬೇಕು, ಆಯ್ತು ಪಿ ಸಿ ಎಕ್ಸಾಮ್ ಬರೀತೀರಿ ನೀವು. ಹಂಗಲ್ಲ, ಬರೀ ಊರಿಂದ ಹೊರಗೆ ಬಂದರೆ ಹೊಸ ಹೊಸದು ಏನೋ ಕಲಿಯೋಕ್ಕೆ ಸಿಗುತ್ತೆ, ಹೊಸ ಫ್ರೆಂಡ್ಸ್ ಆಗ್ತಾರೆ, ಹೊಸ ಹೊಸ ಪ್ಲೇಸ್ಗಳು, ಹೊಸ ಹೊಸ ಅನುಭವ ಕಲಿಸುತ್ತೆ. ಬಟ್ ನಿಮಗಿಲ್ಲ, ಅದೇ ಜಾಗದಲ್ಲೇ ಇರಬೇಕು. ಹ್ಞೂ ಹಂಗಿರಬಾರ್ದು. ಬ್ಯಾಡ್ರಿ, ನಮ್ಗೆ ನಮ್ಮೂರೇ ಸ್ವರ್ಗ ರೀ. ಎಲ್ಲರಿಗೂ ಅವ್ರ ಊರೇ ಸ್ವರ್ಗ. ಆದರೆ ನೀವು ನೋಡಿ, ನೀವೇ ಹೇಳಿ, ನೀವು ಯಾವಾಗಾರ ಊರಿಗೆ ಬಂದಾಗ ನಿಮ್ಗೆ ರೆಸ್ಪೆಕ್ಟ್ ಜಾಸ್ತಿ ಇರುತ್ತೆ. ಡೈಲಿ ಅಲ್ಲೇ ಇದ್ರೆ ನಿಮ್ಗೆ ರೆಸ್ಪೆಕ್ಟ್ ಇರಲ್ಲ. ಅಂದರೆ ನಾ ಹೇಳೋದು ಊರಲ್ಲೇ ಇರ್ರಿ ಅಂತಲ್ಲ, ಬಟ್ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಬೇಕು ಅಥವಾ ಯಾವುದೇ ಜಾಬ್ ಬೇಕು ಅಂದರೆ ನಿಮ್ಮದು ಡಿಸ್ಟಿಕ್ಕಿಂದ ಬೇರೆ ಡಿಸ್ಟಿಕ್ ಹಾಕೇ ಹಾಕ್ತಾರೆ. ಕಂಫರ್ಟ್ ಝೋನಲ್ಲಿ ಇರೋದೇ ಪ್ರಾಬ್ಲಮ್ ಆಗಿರೋದ್ರಿ. ನಮ್ಗೆ ಏನಿದೆಲ್ಲ ಇದೇ ಬೆಸ್ಟು ಅನ್ನೋದೇ ನಮ್ಮ ಲೈಫಲ್ಲಿ ಪ್ರಾಬ್ಲಮ್ ಆಗ್ತಿರೋದು. ಈಗ ನೀವು ಮಲಗಿರ್ತೀರ, ಸಾಕು ನನಗೆ ಇದೇ ಬೆಡ್ ಸಾಕಪ್ಪ, ಎದ್ದು ಏನು ಮಾಡ್ಬೇಕು, ಹಾಂ ಎದ್ದೇಳಬೇಕು, ಹೊರಗೆ ಬರಬೇಕು ಕಂಫರ್ಟ್ ಝೋನಿಂದ. ನೀವು ಮೊದಲು ಊರು ಬಿಡ್ರಿ. ನಾನು ಇಂಜಿನಿಯರಿಂಗ್ಗೆ ಇಂಜಿನಿಯರಿಂಗ್ ಟೈಮಲ್ಲಿ ಫಸ್ಟ್ ಸೆಮ್ ಹೋಗಿದ್ದೀನಲ್ಲ ಇಂಜಿನಿಯರಿಂಗು, ಒಂದು ವಾರಕ್ಕೆ ನನಗೆ ಬೇಡ ಅಂತ ಹೇಳಿ, ನಮಗೆ ಸ್ಯಾಟರ್ಡೆ ಸಂಡೇ ರಜೆ ಇರ್ತಿತ್ತು. ನಾನು ಊರಿಗೆ ಬಂದ್ಬಿಟ್ಟೆ, ಫ್ರೈಡೇ ನೈಟ್ ಹತ್ತಿ ಊರಿಗೆ ಬಂದ್ಬಿಟ್ಟೆ. ನಾನು ನನಗೆ ಹೋಗಕ್ಕೆ ಮನಸ್ಸಿಲ್ಲ, ನನಗೆ ಬೇಡ, ನಾನು ಹೋಗಲ್ಲ ಹೋಗಲ್ಲ ಅಂತ. ನಮ್ಮನೇಲಿ ಹೋಗು, ಏನಾದ್ರು ಸಾಧಿಸ್ಬೇಕು ನೀನು, ಊರಲ್ಲೇ ಇದ್ರೆ ಏನು ಅಂತ ಹೇಳಿ. ನಾನು ನಿಜ ರೀ ಅವಾಗ ಆತಿರಲಿಲ್ಲ ನನಗೆ. ಬಟ್ ಈಗೇನಾಗುತ್ತೆ, ಆ ಕಲ್ಸ್ಕೊಟ್ಟ ಪಾಠ, ಪೆಟ್ಟು, ಆ ಖಾಲಿ ಜೇಬು, ಅವಮಾನಗಳು ಇವೆಲ್ಲವೂ ಹೆಂಗೆ ಸ್ಟ್ರಾಂಗ್ ಮಾಡಿದ್ರೆ ಈಗ ಊರಲ್ಲಿ ಹೋದ್ರೆ ನನಗೆ ಎರಡು ದಿನಕ್ಕಿಂತ ಜಾಸ್ತಿ ಇರಕ್ಕೆ ಮನ್ಸು ಆಗಲ್ಲ, ಕರ್ಕೊಂಬಿಡುತ್ತೆ. ಕನ್ಸಿಸ್ಟೆನ್ಸಿ ಒಂದು ಮೇಂಟೈನ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ರಿಸಲ್ಟ್ ಸಿಕ್ಕೇ ಸಿಗತ್ತೆ. ನೀವು ನೀವು ಪ್ರಾಕ್ಟೀಸ್ ಮಾಡ್ತಿರ್ತೀರಿ, ನಿಮ್ಮ ನೀವು ಚೆನ್ನಾಗಿ ಹೋಗ್ತಿರ್ತೀರಿ, ನಿಮ್ಮ ಜೊತೆಗಿದ್ದವ್ರು ನಿಮ್ಮ ತಲೆ ಹಾಳು ಮಾಡ್ತಾರೆ. ಏನಾದರೂ ನೀವೇನಾದರೂ ನೆಗೆಟಿವಲ್ಲಿದ್ದರೆ, ಓದದೇ ಇದ್ದರೆ ನೀವೇ ಹೇಳಿ, ನಿಮ್ಮ ಸುತ್ತಮುತ್ತ ಯಾರೋ ಒಬ್ಬ ಏನಾರು ಅಂದ್ಬಿಡ್ತಾನೆ, ಏ ಕಟ್ ಆಫ್ ಜಾಸ್ತಿ ಇರುತ್ತೆ ಈ ಸರಿ, ಹಂಗೆ ಇವರು ಕ್ವಶನ್ ಪೇಪರ್ ಸೆಟ್ ಮಾಡ್ತಿದ್ದಾರೆ, ಅವ್ರು ಮಾಡ್ತಿದ್ದಾರೆ, ಈ ಸರಿ ಟಫ್ ಇರುತ್ತೆ, ಹಂಗೆ ಈ ಥರ ಏನಾದರೂ ನಿಮ್ಮ ತಲೆ ಹಾಳು ಮಾಡ್ತಿರ್ತಾರೆ. ಯಾರಾದರೂ ಇದ್ದಾರೆ ಇಲ್ರಿ ಸುತ್ತಮುತ್ತ, ಅಂಥವ್ರಿಂದ ಸ್ವಲ್ಪ ದೂರ ಇರ್ರಿ. ಅವರು ನೆಮ್ಮದಿಯಿಂದ ನಿಮ್ಗೆ ಇರಕ್ಕೆ ಬಿಡೋದೇ ಇಲ್ಲ. ಎಲ್ಲ ಕ್ಲಾಸಸ್ ಟೈಮಿಂಗ್ ಏನು, ಡೈಲಿ ನಿಮಗೆ ಜಿ ಕೆ ಕ್ಲಾಸ್ ನಡೆಯುತ್ತೆ, ಇಂಗ್ಲೀಷ್ ಕ್ಲಾಸ್ ನಡೆಯುತ್ತೆ, ಆ್ಯಪ್ಟಿಟ್ಯೂಡ್ ಕ್ಲಾಸ್ ನಡೆಯುತ್ತೆ, ಸೊ ರೀಸ್ನಿಂಗ್ ಕ್ಲಾಸ್ ನಡೆಯುತ್ತೆ. ಸೊ ಡೈಲಿ ನಾಲ್ಕು ಕ್ಲಾಸ್ ನಿಮಗೆ M C Q class M C Q class ನಡೆಯುತ್ತೆ. ಆದರೆ ನೆಕ್ಸ್ಟ್ ನಿಮಗೆ ಚಾಪ್ಟರ್ ವೈಸ್ ಇರುತ್ತೆ, ಅವನು ನೀವು ನೋಡ್ಕೋಬೇಕು, ಚಾಪ್ಟರ್ ವೈಸನ್ನು ಪರ್ಫೆಕ್ಟ್ ಮಾಡಬೇಕು, ನಿಮ್ಗೆ ಬಿಟ್ಟಿದ್ದು. ಇಲ್ಲ ಸರ್ ನಾವು ಬರೀ ಎಮ್ ಸಿ ಕ್ಯೂ ಅಷ್ಟೇ ನೋಡ್ತೀವಿ, ನೋಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ರೀ. ನೀವು ಸಿನ್ಸಿಯರಾಗಿ ವರ್ಕ್ ಮಾಡಿದರೆ, ಎಮ್ ಸಿ ಕ್ಯೂನೇ ಕ್ಲಾಸನ್ನು ಸಿನ್ಸಿಯರಾಗಿ ವರ್ಕ್ ಮಾಡಿ, ಸ್ವಲ್ಪ ಟೆಸ್ಟ್ಗಳನ್ನು ಅಟೆಂಡ್ ಮಾಡಬೇಕು, ಚಾಪ್ಟರ್ ವೈಸ್ ಟೆಸ್ಟ್ ಅಟೆಂಡ್ ಮಾಡಬೇಕು. ಅಷ್ಟು ಟೆಸ್ಟ್ ಅಟೆಂಡ್ ಮಾಡಿದ್ರು ನಿಮ್ದು ಈ ಸರಿ ಕಟ್ ಆಫ್ ಹೆಂಗೆ ಕಿತ್ಕೊಂಡು ಕಟ್ ಆಫ್ಗಿಂತ ಜಾಸ್ತಿನೇ ಇಪ್ಪತ್ತು ಮೂವತ್ತು ಜಾಸ್ತಿನೇ ಮಾರ್ಕ್ಸ್ ತೊಗೊಂಡಿರ್ತೀರಿ ನೀವು.